ಛೇ! ಅಲ್ಲ, ತಟ್ಟೆ ಬೆಳಗಕ್ ಹೋದ್ರು ನಮ್ಮ ಮಾವನೇ ಕಾಣ್ತಾನೆ. ಹೊಲದಲ್ಲಿ ಎಷ್ಟೊಂದು ಕೆಲಸ ಐತೆ, ಹೊತ್ತೇರಿ ನೆತ್ತಿ ಮೇಲೆ ಬಂತು. ಈ ಬಿಸಿಲಲ್ಲಿ ಹೆಂಗಪ್ಪ ಕೆಲಸ ಮಾಡೋದು? ಮಾವ ಬೇಗ ಬಾ ಮಾವ.
ಮುಂಜಾನೆಯ ತಂಪಿನ ಕಿರಣಗಳಿಗೆ ಗರಿಬಿಚ್ಚಿ ನಿಂತಿರುವ ಏನಿವಳ ಸೌಂದರ್ಯ! ಅಂದಾಗ ಸೌಂದರ್ಯ ಶ್ರೀ ನೋಡಲೇಬೇಕು.
ಏಯ್, ಯಾರೋ ನೀನು? ಒಂಟಿ ಹೆಣ್ಣು ರೋಡಲ್ಲಿ ನಿಲ್ಸ್ಕೊಂಡು ಕೆಟ್ಟದಾಗಿ ನಟಿಸ್ತಿದ್ಯಲ್ಲ, ನಾಚಿಕೆ ಆಗಲ್ವಾ? ಏನೋ ನಿನ್ನ ಹೆಸರು?
ಇಂಗ್ಲಿಷ್ನಲ್ಲೇ ಕಿಂಗ್, ಹಿಂದಿಲಿ ಜಮೀನ್ದಾರ, ಕನ್ನಡದಲ್ಲಿ ಪೃಥ್ವಿರಾಜ್. ಏನಂದ? ಯಾರು ನಾನು? ಈ ಊರಿನ ಅಗರ್ಭ ಶ್ರೀಮಂತ ಜಯರಾಜಿನ ಆಪ್ತ ಸ್ನೇಹಿತ. ನಿನ್ನಂತ ಒಂಟಿಯಾದ ಹೆಣ್ಣಿಗೆ ಮನಸೋತು ಬಂದಿರುವ ರಸಿಕ. ನಿನ್ನಂತ ಹೆಣ್ಣಿನ ಸುಖ ಪಡೆಯಬೇಕೆಂದು ನನ್ನ ಮನಸ್ಸು ಹುಚ್ಚನಂತೆ ಎಳೆದುಕೊಂಡಿರುವುದೇ ಅದು ತಪ್ಪ.
ತಪ್ಪ ಮಿಸ್ಟರ್ ಪೃಥ್ವಿರಾಜ್. ಅಲ್ಲ ಅಲ್ಲ, ಅರ್ತ್ ಕಿಂಗ್. ಅದು ತಪ್ಪಲ್ಲ. ನಾಯಿ ತರ ಜೊಲ್ ಸುರ್ಸ್ಕೊಂಡು ಚಪ್ಪಲದ ಬಾಯಿ ತೆಗಿತಿದ್ಯಲ್ಲ, ಇದು ತಪ್ಪು. ಒಂಟಿ ಹೆಣ್ಣುನ ನಡು ರಸ್ತೆಯಲ್ಲಿ ಈ ರೀತಿ ತಡವಾಗಿ ಕೆಟ್ಟದಾಗಿ ನಡ್ಕೋತಿರೋದನ್ನ ನಮ್ ಜನ ಏನಾದ್ರು ನೋಡಿದ್ರೆ ಚಪ್ಪಲಿ ತಗೊಂಡು ಹೊಡಿತಾರೋ, ಎಚ್ಚರಿಕೆ ಇರ್ಲಿ.
ಎಚ್ಚರ ಲೇ, ನೋಡುವ ಜನಗಳು ಎದ್ದು ಬಂದು ಚಪ್ಪಲಿ ತಗೊಳ್ಳಿ ಆ ಕಾಲವಲ್ಲ, ಇದು ಕಲಿಯುಗ. ಈ ಕಲಿಯುಗದಲ್ಲಿ ಕಂಡರು ಕಾಣದಾಗೆ ನಡೆಸುವ ನರಸತ್ತನ ಮರ್ದಗಳ ಕಾಲ.
ಎಚ್ಚರ ಮಾತುಗಳಿಂದ ಎದುರು ಹೋಗುವೆನೆಂದು ತಿಳಿದುಕೊಂಡಿರುವ ಆ ಮೂರ್ಖ ಹೆಣ್ಣ ನನ್ನ ಮೈಯಲ್ಲಿ ಉರಿತಿರುವ ಪ್ರೇಮಕ್ಕೆ ಮತ್ತಷ್ಟು ಕಿಚ್ಚಾಕಿ ಬಿಡ. ಈ ನಿನ್ನ ಕೆಚ್ಚಿನ ಕಾಮಲೀಲೆ ಆಡಬೇಕೆಂಬುದ ಈ ಪೃಥ್ವಿರಾಜನ ಬಳಿಕ
ಈ ನಿನ್ನ ಭಯಕ್ಕೆ ಈ ಜನ್ಮದಲ್ಲಿ ಈಡೇರೋದಕ್ಕೆ ಸಾಧ್ಯನೇ ಇಲ್ವೋ? ಅರ್ತ್ ಕಿಂಗ್ ಅಂತ ಮೆರಿತಾ ಇರೋ ಪೃಥ್ವಿರಾಜ್, ನಿನ್ ದೃಷ್ಟಿಲಿ ಹೆಣ್ಣು ಅಂದ್ರೆ ಕಾಮದ ಗೊಂಬೆ ಅಂತ ತಿಳ್ಕೊಂಡಿದ್ಯಾ? ಹೆಣ್ಣು ಒಲಿದ್ರೆ ನಾರಿ, ಮುನಿದ್ರೆ ಮಾರಿ ಕಣೋ. ಇದನ್ನ ಅರ್ಥ ಬಾಳಿ ಸರಿ ದೂರಾಚೆ ನೀನು.
ದೂರ ಸರಿಯಾಚ. ಕೈಗೆ ಸಿಕ್ಕ ಹಣ್ಣನ್ನು ಮೇಲೆ ಕೆಸೆಯುವ ಬಂಡನೆಲ್ಲ ಈ ಪೃಥ್ವಿರಾಜ್. ಕೈಗೆ ಸಿಕ್ಕ ಹಣ್ಣನ್ನು ಮನ ಬಂದಂತೆ ಕಚ್ಚಿ ಕಚ್ಚಿ ತಿನ್ನಬೇಕೆಂಬುದ ಈ ಪ್ರಳಯ ಅಂತ ಪರಮಾತ್ಮ.
ಏನ್ ಹೇಳ್ದೆ? ಹಂಬಲದ ಹಠ. ಹೇ, ಕಚ್ಚಿ ಕಚ್ಚಿ ತಿನ್ನೋದಕ್ಕೆ ಇದೇನು ರೋಡಲ್ಲಿ ಬೆಳೆದಿರೋ ಹಣ್ಣಲ್ಲ ಮರಿ, ಮಾನವಂತರ ಮನೆಯ ಮುದ್ದಾದ ಹೆಣ್ಣು. ಈ ಹೆಣ್ಣನ್ನ ಕಚ್ಚೋದಿಕ್ಕೆ ಬಂದ್ರೆ ಜೀವನದಲ್ಲಿ ಬೇರೆ ಏನು ಕಚ್ಚು ತಿನ್ನೋದಿಕ್ಕೆ ನಿನ್ನ ಬಾಯಲ್ಲಿ ಹಲ್ಲೆ ಇಲ್ಲದೆ ಮಾಡ್ತಾರೆ ನನ್ನ ಮಾವಂದಿರು. ಹುಷಾರ್!
ನೀನು ಮಾನವಂತರ ಮನೆತನದ ಹೆಣ್ಣು. ಮಾನವಂತರ ಮನೆತನ ಹೆಣ್ಣು ಮಕ್ಕಳೇ ಮಾಡಬಾರದು ಕೆಲಸ ಮಾಡುತ್ತಿರುವಾಗ ನೀನದೇನು ಮಾ ಮಂದಿಯಲ್ಲಿ ಮಮತೆಯಲ್ಲಿ ತಂಗಿ ಎಂದು ಕರೆದ ಕತ್ತಲಾದ ಮೇಲೆ ಬೆತ್ತಲು ಮಾಡಿ ರಾತ್ರಿ ಕ್ರೀಡೆ ಆಡುವ ಬಂಡ ಜನಗಳು ಎಷ್ಟಿಲ್ಲ ಈ ನಿನ್ನ ಸಮಾಜದಲ್ಲೇ. ಸಾಕ ಇನ್ನು ಸಾಕ ಈ ನಿನ್ನ ಮಾನವಂತರ ಮನೆತನದ ಇತಿಹಾಸ.
ನಿನ್ನಂತ ಹೊಲಸು ಬಾಯಿಂದ ಬರ್ತಾ ಇರೋ ಮಾತುಗಳನ್ನ ಕೇಳಿ ನಾನು ನನ್ನ ಮನಸ್ಸನ್ನ ಗಲೀಜು ಮಾಡ್ಕೊಳ್ಳಲ್ಲ. ಹೇ, ನಾನು ಸಿಕ್ಕ ಸಿಕ್ಕ ಗಂಡಸರಿಗೆ ಸೆರಗಾಸೋ ಸೂಳೆ ಅಲ್ವೋ, ಗರತಿ ಹೆಣ್ಣು ಕಣೋ ನಾನು.
ಕರತಿ ಹೆಣ್ಣು ಶ್ರೀರಾಮನಂತ ಗಂಡ ಮನೆಯಲ್ಲಿದ್ದರು ಮತ್ತೊಬ್ಬ ಮಿಂಡನಿಗೆ ಸೆರಗು ಆಸೆ. ಗರ್ಭವತಿಯಾಗಿ ಬಂದು ಗಂಡನಿಗೆ ಗರ್ಭ ನಿಂತಿದೆ ಎಂದು ಊರಿಗೆಲ್ಲ ಊಟ ಹಾಕಿಸುವ ಗರತಿಯರ ಸೋಗಿನ ಬಂಡ ರಂಡ್ಯರೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲೇ. ನೀನು ಗರತಿ ಆದರೇನೋ ಇಲ್ಲ ಸೂಳೆ ಆದರೇನೋ? ಈ ನಿನ್ನ ಯೌವನದ ಮಡಿಲಲ್ಲಿ ಆನಂದ ಪಡೆಯಬೇಕೆಂದೇ ಪೃಥ್ವಿರಾಜನ ಕೊನೆಯ ಆಸೆ. ಕಮಾಂಚಿನ
ದೂರ ಸರಿಯೋ ಕಿರಾತಕ, ನಿನ್ನ ಈ ಕರ್ಮಕಾಂಡವನ್ನ ಕರ್ಣ ಪಟೇಲ್ ದಿನ ಏನಾದ್ರೂ ಆ ದೇವರು ಕೇಳಿಸ್ಕೊಂಡ್ರೆ ಯಾರನ್ನಾದ್ರೂ ಕಳ್ಸೇ ಕಳಿಸ್ತಾನೋ?
ನೋಡಿ ಚಿನ್ನ, ದೇವರು ಕಳಿಸಿಕೊಡೋ ಜಾಗ ಇದಲ್ಲ. ಇಂಥ ಗೂಂಡನಿಗೆ ಎದುರಲ್ಲ ಈ ಪೃಥ್ವಿರಾಜ್. ಕಮಾಂಡರ್ ಕಮಾಂಡ್ ಕಮಾಂಡರ್ ಕಮಾಂಡರ್.
ಬಿಡು.
ಏನೋ ನೀನು ಮಾಡ್ತಾ ಇರೋದು ಪೃಥ್ವಿರಾಜರ ಕೆಲಸ. ಅಂದು ಮಹಾತ್ಮ ಗಾಂಧಿಯವರು ಹೇಳಿದ್ರು, ಮಧ್ಯರಾತ್ರಿಲಿ ಒಂಟಿ ಹೆಣ್ಣು ಮನೆಗೆ ಬಂದ್ರೆ ಸ್ವತಂತ್ರವೇ ಸಿಕ್ಕಾಗೆ ಅಂತ. ಗಾಂಧಿ ಕಂಡ ನಾವು ಭಾರತದ ಕನಸನ್ನ ನಿನ್ನಂತ ಲಾಡನ್ಗಳು ಹುಟ್ಟಿಕೊಂಡು ನುಚ್ಚು ನೂರಾಗಿ ಮರಳು ಏಡಿಗಳು
ಯಾರ ನೀನು? ನಿನ್ನ ಮಾತಿನ ಇಷ್ಟ ತತ್ವಗಳನ್ನು ಕೇಳೋರು ಇಲ್ಲಿ ಯಾರು ಇಲ್ಲ. ಸುಮ್ಮನೆ ಬಂದ ಹೊರಟೋಗೋ, ಇಲ್ಲ ಅಂದ್ರೆ ಈ ಪೃಥ್ವಿರಾಜ್ ಎದುರಾಕೊಳ್ಳೋದಂದ ರೊಚ್ಚಿಗೆ ದಾವ ನಡೆಯೋದೊಂದ.
ರೊಚ್ಚಿಗೆದ್ದಾವು. ಲೇ ಪೃಥ್ವಿರಾಜ್, ನಿನ್ನಂತ ಕೆಟ್ಟ ವಿಷಗಳನ್ನು ಬಾರ್ಜಿ ಹಾಕಿ ಹಿಡಿದು ಹಲ್ಲು ಕಿತ್ತೆ ಪೂಂಗಿನಾಗದಿಂದ ಆಟ ಆಡ್ಸೋ ಮಾತ್ರ ಮರಿಬೇಡ.
ಕಲಿಯುಗದ ಕರ್ಣ ಅಂದು ಮಹಾಭಾರತದಲ್ಲಿ ಕೌರವರನ್ನು ಗೆಲ್ಲಿಸಿಕೊಡಲಾಗದ ಕರ್ಣ ಇನ್ನು ಈ ಕಲಿಯುಗದಲ್ಲೇ ಪೃಥ್ವಿರಾಜನ ಸೇಡಿಗೆ ಸಿಲುಕಲು ಸಿದ್ಧನಾಗಿ ಬಂದಿರುವ ಮಗನೇ. ಸುಮ್ನೆ ಸುಮ್ನೆ ಈ ಪೃಥ್ವಿರಾಜ ಸೇಡಿ ಹೊಡೆತಕ್ಕೆ ಸಿಕ್ಕೋ ಸಾಯ್ಬಿಡ. ಹೊರಟೋಗೋ ಹೋಗೋ.
ಸೇಡಿನ ಕಿಡಿ, ಬೆಂಕಿ ಬಿರುಗಾಳೆ ಬೀಸಿ ಭೂಮಿ ಆಕಾಶವೇ ಮೋಡ ಕಾರ್ವತ್ತದಲ್ಲಿ ಕವಿದು ಪೋರು ಮಿಂಚು ಸಿಡಿಲಿಗೆ ಹಠ ಬಿಡದ ನನ್ನ ಎದೆಯಲ್ಲಿ ಉರಿತಿರೋ ಸೇಡಿನ ಕಿಡಿಗೆ ನೀನು ಮಗನೇ ಆಹುತಿ ಆಗ್ಬೇಡ.
ಲೇ ಕರ್ಣ,
ಇದನ್ನ ಮಂಗನಂತೆ ವರ್ತಿಸಿದರ ಮಗನ ಸಣಾರ್ಧದಲ್ಲೇ ಬೀಳುವುದು ನಿನ್ನ ಹೆಣ ಈ ಕರ್ಣನ ಕೈಯಲ್ಲಿ.
ಲೇ ಕರ್ಣ, ಆಡಂಬರದ ಮಾತುಗಳನ್ನಾಡಿ ಅಡಿಪಾಯದಲ್ಲಿ ಸಿಕ್ಕಾಕಿಕೊಂಡು ಮೂರ್ಖನಾಗಿ ಬಿಡು. ಇಂದಿನ ಕಾಮಜಾಲೆಗೆ ಮತ್ತಷ್ಟು ಸೀಮೆಎಣ್ಣೆ ಸುರಿದಿರುವಾಗ ಆ ಕಾಮಜಾಲೆಗೆ ಸುಟ್ಟುಕೊಂಡು ನಿನ್ನ ಬೀದಿ ನಾಯಿ ಅಂತ ಅಲಿಯೋಗೆ ಮಾಡದೆ ಹೋದ್ರೆ ಈ ಒಂದು ಸೇಡು ತೀರಿಸಿಕೊಳ್ಳುವ ಛಲಗಾರ ಛತ್ರಪತಿ ಪೃಥ್ವಿರಾಜನಲ್ಲ ಕಣ ಮಗನ. ನಿನ್ ಟೈಮ್ ಚೆನ್ನಾಗದೆ ಬದುಕೋ.
ಹೋಗಲೇ ಹೋಗು. ನೀವು ಮಾಡುತ್ತಿರೋ ಅನ್ಯಾಯ ಅಕ್ರಮಗಳಿಗೆ ಅಡ್ಡಗಾಡಿಯಾಗಿ ನಿಂತೆ ಕರ್ಮ ತುಂಬಿದ ಈ ಊರಲ್ಲಿ ಮತ್ತೆ ಧರ್ಮ ತುಂಬುವಾಗೆ ಮಾಡದ ಹೋದ್ರ ಮಗನ ಇವನು ಸೇಡಿಗಾಗಿ ಗುರಿ ಇಟ್ಟ ಗುರಿ ಕಾರಣೇ ಅಲ್ಲ.
ಅಣ್ಣ, ಸರಿಯಾದ ಸಮಯಕ್ಕೆ ಬಂದು ನನ್ನ ಶೀಲ ಪ್ರಾಣ ಎರಡನ್ನೂ ಕಾಪಾಡಿದೆ. ನಾನು ಯಾವಾಗಲೂ ನಿಮಗೆ ಚಿರಋಣಿಯಾಗಿರ್ತೀನಿ ಅಣ್ಣ.
ಎದ್ದೇಳಮ್ಮ.
ಎಲ್ಲ ದೈವ ಸಂಕಲ್ಪ. ಅಂದಾಗೆ ಯಾರಮ್ಮ ನೀನು? ಅವನ್ಯಾಕೆ ನಿನ್ನನ್ನ ಬಲಾತ್ಕಾರ ಮಾಡಕ್ ಬಂದ?
ಅಣ್ಣ, ಅವನು ನಮ್ಮೂರಿನ ಆಗರ್ಭ ಶ್ರೀಮಂತ ಜೈರಾಜ್ ಇದ್ದಾನಲ್ಲ, ಅವನ ಆಪ್ತ ಸ್ನೇಹಿತ ಪೃಥ್ವಿರಾಜ್ ಅಂತ. ಒಂಟಿ ಹೆಣ್ಣು ಮಕ್ಕಳು ಶೀಲ ಹಾಳು ಮಾಡಿ ಅವ್ರ ಪ್ರಾಣನೇ ಕಿತ್ಕೊಳ್ಳೋ ಅಂತ ನರ ರಾಕ್ಷಸರು ಅಣ್ಣ ಅವರು. ಅಧಿಕಾರ, ಹಣ, ರಾಜಕೀಯದ ಬಲದಿಂದ ಯಾವುದೇ ಶಿಕ್ಷೆನ ಅನುಭವಿಸದೆ ಆರಾಮಾಗಿ ಓಡಾಡ್ಕೊಂಡಿದ್ದಾರೆ. ನನ್ನ ಕರ್ಮ ಅಣ್ಣ, ದುರಾದೃಷ್ಟಕ್ಕೆ ಇವತ್ತು ಅವನ ಕಣ್ಣಿಗೆ ನಾನ್ ಬಿದ್ದೆ. ದೇವ್ರಾಗ್ ನೀವು ಬಂದು ನನ್ನನ್ನು ಕಾಪಾಡಿದ್ರಿ ಅಣ್ಣ.
ಲೇ ದೇರಾ ಪೃಥ್ವಿರಾಜ್, ಊರಿಗೆ ಕಾಲಿಟ್ಟ ಪ್ರಥಮ ಬಾರಿಗೆ ನನ್ನ ವಿರೋಧಿಗಳಾಗಿ ನನ್ನ ಮೇಲೆ ಚಾಲೆಂಜ್ ಕಟ್ಟಿ ಇಲ್ಲ ನನ್ನನ್ನು ಅಖಾಡ ಕೇಳಿಸಿದಿರಲ್ಲ. ಲೇ ಮಗನ, ಈ ಚಾಲೆಂಜ್ ಆಗಿ ಗೆದ್ದು ನಿನ್ನನ್ನ ಕಾನೂನಿನ ಬಳಿಗೆ ಒಪ್ಪಿಸ್ತೇ ಹೋದ್ರ ನನ್ನ ಮನಸ್ಸಿಗೆ ಸಮಾಧಾನನೇ ಇಲ್ಲ.
ಅಣ್ಣ, ಅಣ್ಣ, ಏನ್ ವಿಚಾರ ಮಾಡ್ತಿದ್ದೀರಾ?
ನೋಡಮ್ಮ, ಹುಚ್ಚು ನಾಯಿಗಳಿವೆ ಎಂದು ಎದುರು ಹೋದರೆ ಅವರ ಪೌರುಷ ಹೆಚ್ಚಾಗುತ್ತೆ. ಎದುರದನ್ನ ಬಿಟ್ಟು ಒಟ್ಟುಗೂಡಿ ಬೆನ್ನೆಟ್ಟಿದಾಗ ಬಾಳ ಮುದುರ್ಕೋಗ್ತವೆ. ಇದೇ ಈ ಕಲಿಯುಗದ ನಿಯಮ.
ಅಣ್ಣ, ನೀವ್ ಯಾರು ಅಂತ ಗೊತ್ತಾಗ್ಲಿಲ್ಲ. ನಮ್ಮ ಊರಿಗೆ ನೀವು ಹೊಸಬ್ರು ತರ ಕಾಣ್ತಿದ್ದೀರಾ. ಯಾರನ್ನ ಭೇಟಿ ಆಗೋದಿಕ್ ಬಂದಿದ್ದೀರಾ? ಏನಾದ್ರೂ ಕೆಲಸ ಇದೆಯಾ ಅಣ್ಣ?
ನಾನು ಯಾರು ಯಾರು ಎಂದು ನನಗೆ ಗೊತ್ತಿಲ್ಲಮ್ಮ. ನಾನು ಯಾರು ಎಂದು ಗೊತ್ತಾಗಬೇಕಾದ್ರೆ ಆಳವಾಗಿರೋ ಸಮುದ್ರದಲ್ಲಿ ಅಡಗಿ ಕೂತಿರೋ ಸತ್ಯವನ್ನ ಮೇಲಕ್ಕೆ ಎತ್ತು ತಂದು ಈ ಸಮಾಜಕ್ಕೆ ತಿಳಿಸಿದಾಗಲೇ ನಾನು ಯಾರು ಎಂದು ಗೊತ್ತಾಗಲು ಸಾಧ್ಯ.
ಅಣ್ಣ, ನಿಮ್ಮ ಒಟ್ಟಿನ ಮಾತುಗಳು ನನ್ಗೊಂದು ಅರ್ಥ ಆಗ್ತಿಲ್ಲ. ದಡ್ಡಿ ಅಣ್ಣ, ನಾನು ಸಮಯಕ್ಕೆ ಬಂದು ನನಗೆ ಕಾಪಾಡಿದ್ದೀರಾ, ತುಂಬಾ thank you. ನಾನು ಇನ್ನು ಬರ್ತೀನಿ ಅಣ್ಣ.
ಹೋಗ್ಬಾರಮ್ಮ. ಅರ್ಥನರ್ಥಗಳ ಮಧ್ಯೆ ವ್ಯರ್ಥ ಸಮಯವನ್ನು ಉಪಯೋಗಿಸಿಕೊಂಡು ಸಾರ್ಥಕದ ವಿಚಾರವನ್ನು ಸಮಯ ನೋಡಿ ಈ ಸಮಾಜಕ್ಕೆ ತಿಳಿಸಿದಾಗಲೇ ಈ ನನ್ನ ಮನಸ್ಸಿಗೆ ಸಮಾಧಾನ.
ಬಡವರಿಂದ ಬಾಚಿದ ಹಣದಿಂದ ಕೊಬ್ಬಿ ನಿಂತಿರೋ ನಿಮ್ಮಿಬ್ಬರ ದುರಹಂಕಾರವನ್ನ ಮುರಿಯಲು ಬೆನ್ನೆಟ್ಟಿ ಬರ್ತಾ ಇದ್ದಾನೆ ಈ ಬೇಟೆಗಾರ ಕಲಿಯುಗದ ಕರ್ಣ. ಆಸ್ತಿ ಆಸೆಗೋಸ್ಕರ ಎತ್ತ ನನ್ನ ತಂದೆ ತಾಯಿ ನನ್ನ ತಮ್ಮಂದಿರನ್ನೇ ಕೊಂದು ದಿಕ್ಕಿಲ್ಲದ ಪರದೇಶಿಯಾಗಿ ಮಾಡಿ ನನ್ನ ನಾನಾತನಾಗಿ ಮಾಡಿದೆಯಲ್ಲ ಮಗ. ನೀನು ಎಲ್ಲಿ ಅಡಿಗೆ ಕೂತಿರೋ ಸರಿಯಾ, ನಿಮ್ಮನ್ನ ಎಳೆದುಕೊಂಡು ಬಂದು ಇಂಚು ಇಂಚಾಗಿ ತುಂಡರಿಸಿ 10 ನಾಯಿ ನರಿಗಳಿಗೆ ಹಂಚಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ.